ರೈತ ಬಾಂಧವರಿಗೆ ನಮಸ್ತೆ. ನಾವು Vishruth Agri Business Private Limited ಕುಂದಾಪುರದಿಂದ ಮೀನಿನ ಗೊಬ್ಬರವನ್ನು ಉತ್ಪಾದನೆ ಮಾಡುವ ಹಾಗೂ ಮಾರಾಟ ಮಾಡುವ ಸಂಸ್ಥೆಯಾಗಿದೆ. ನಮ್ಮ ಗೊಬ್ಬರವನ್ನು ಕರ್ನಾಟಕದಾದ್ಯಂತ ವಿವಿಧ ಬೆಳೆಗಳಿಗೆ ರೈತರಿಗೆ ನಾವು ನೀಡಿದ್ದೇವೆ. ಪ್ರಸ್ತುತ ನಾವು ನಿಟ್ಟೂರಿನಲ್ಲಿ, ಕೊಲ್ಲೂರು, ನಿಟ್ಟೂರು, ಹೊಸನಗರ ಭಾಗದ ನಿಟ್ಟೂರಿನಲ್ಲಿ ಸುಬ್ರಹ್ಮಣ್ಯ ಎಂಬ ರೈತರಿಗೆ ನಾವು ನಮ್ಮ ಗೊಬ್ಬರವನ್ನು ಕೊಟ್ಟಿದ್ದೀವಿ. ಸೊ ಅದು ಮುಖ್ಯವಾಗಿ ಎಲೆಚುಕ್ಕೆ ರೋಗಕ್ಕೆ ನಾವು ಅಡಿಕೆ ಬೆಳೆಗೆ ಎಲೆಚುಕ್ಕೆ ರೋಗಕ್ಕೆ ನಾವು ಈ ಗೊಬ್ಬರವನ್ನು ಅವರಿಗೆ ನೀಡಿದ್ದೇವೆ. ಸೊ ಅವ್ರ ರಿಸಲ್ಟ್ ಬಂದಿದೆ, ಗೊಬ್ಬರ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ನೇರವಾಗಿ ಸುಬ್ರಹ್ಮಣ್ಯ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ಯಾವ ಗೊಬ್ಬರ ಕೊಟ್ಟಿದ್ರಿ? ಎಲೆಚುಕ್ಕೆ ರೋಗ ಬರಬೇಕಿದ್ರೆ ಯಾವ ಗೊಬ್ಬರ ಕೊಟ್ಟಿದ್ರಿ, ಅಥವಾ ನಮ್ಮ ಗೊಬ್ಬರ ಕೊಟ್ಟದ್ಮೇಲೆ ಏನೇನು ಬದಲಾವಣೆ ಆಯ್ತು ಅಂತ ಹೇಳ್ತೀರಾ?
ಇಲ್ಲ, ನಾನು ಎಲೆ ಚುಕ್ಕಿ ಬರೋಕ್ಕಿಂತ ಮೊದಲು ಕೊಟ್ಟಿಗೆ ಗೊಬ್ಬರ ಮತ್ತು ಕೆಲವು ಬಾಟ್ಲಿ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟಿದ್ದೆ.
ಓಕೆ.
ಅದಾದಮೇಲೆ ನಮಗೆ ಪರಿಚಯ ಆಯಿತು, ಹಿಂಗೆ ನಮ್ಮ ಸೊಸೈಟಿಗೆ ಒಂದು ಗೊಬ್ಬರ ಬಂದಿದೆ ಅಂತ. ನಿಮ್ಮ ಹತ್ರ ಬಂದಲ್ಲ, ನಾನು ಮಾತಾಡಿದೆ, ಹಾಕಿ ನೋಡೋಣ ಸರ್ ಅಂತ ನೀವು ಧೈರ್ಯ ಕೊಟ್ರಿ.
ಓಕೆ. ಓಕೆ.
ಅದ್ರ ಪ್ರಕಾರ ನಾನು ಬೇರೆ ಯಾವ ಗೊಬ್ಬರನೂ ಈ ಸತಿ ಬಳಸಿಲ್ಲ. ಲಾಸ್ಟ್ 6 ಮಂತ್ ಬ್ಯಾಕು ನಾನು ಮಾಡಿದಾಗ ಇದೇ ಗೊಬ್ಬರನ 2-2 ಕಿಲೋ ಕೊಟ್ಟಿದ್ದೀನಿ.
ಓಕೆ, ಒಂದೊಂದು ಬುಡಕ್ಕೆ 2-2 ಕಿಲೋ ಕೊಟ್ಟಿದ್ರಿ.
ಒಂದೊಂದು ಮರಕ್ಕೆ 2-2 ಕಿಲೋ ಕೊಟ್ಟಿದ್ದೇನೆ.
ಆ್ಯಕ್ಚುಲಿ ನಮ್ಮ ಗೊಬ್ಬರದಲ್ಲಿ DAP ಇದೆ, NPK ಇದೆ, ಫಿಶ್ ಮೀಲ್ ಬೋನ್ ಇದೆ.
ಹಾಂ, ಅದೇ ಅದೇ, ಹಾಂ
ಸೊ ನಮ್ಮ ಗೊಬ್ಬರನ ನೀವು ಮೂರು ಪ್ರಾಡಕ್ಟ್ನ ಮಿಕ್ಸ್ ಮಾಡಿ ಎಷ್ಟೆಷ್ಟು ಕೆಜಿ ಕೊಟ್ಟಿದ್ರಿ?
ಹಾಂ, 2-2 ಕಿಲೋ ಕೊಟ್ಟಿದ್ದೇನೆ.
2-2 ಕಿಲೋ ಕೊಡಿ.
ಮೂರು ಪ್ರಾಡಕ್ಟನ್ನು ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ 2-2 ಕಿಲೋ ಕೊಟ್ಟಿದ್ದೇನೆ.
ಹಾಂ, ಓಕೆ ಓಕೆ
ಕೊಟ್ಟಾದ ನಂತರ ಈಗ 6 ಮಂತ್ ಆಗಿದೆ.
ಓಕೆ.
ನನಗೆ ಹೊಸ ಹೆಡೆಗಳಲ್ಲಿ ಎಲ್ಲೂ ಎಲೆ ಚುಕ್ಕಿಯ ಪ್ರಮಾಣ ಇಲ್ಲ.
ಇಲ್ಲ ಅಂದರೆ ಮೊದಲು ಇದ್ದಿತ್ತು, ಈಗ ನಾವು ಕೊಟ್ಟಿತ್ತು.
ಮೊದಲು ಇದ್ದಿತ್ತು, ಸ್ವಲ್ಪ ಸಿವಿಯರ್ ಆಗಿದ್ದಿತ್ತು ಲಾಸ್ಟ್ ಇಯರ್ ಮಳೆಗಾಲದಲ್ಲಿ.
ಓಕೆ
ಈಗ ಸ್ವಲ್ಪ ರಿಸಲ್ಟ್ ಇದೆ. ಮತ್ತು ಮಣಿ ಉದುರೋದು ಸ್ವಲ್ಪ ಕಡಿಮೆ ಆಗಿದೆ, ಅದು ಚೆನ್ನಾಗಿ ಬಂದಿದೆ.
ಓಕೆ ಓಕೆ
ಇನ್ನು ಈ ಮಂತ್ ಈ ಮಳೆಯಲ್ಲಿ ಏನಾಗುತ್ತೆ ಅಂತ ನೋಡ್ತಾ ಇದ್ದೇನೆ.
ಓಕೆ
ಬಟ್ ಆಲ್ಮೋಸ್ಟ್ ನನ್ನ ರಿಸಲ್ಟು ಸ್ವಲ್ಪ ಸ್ಯಾಟಿಸ್ಫೈಡ್ ಇದೆ.
okay, very good.
ನಾನು ಮತ್ತೆ ಗೌರ್ಮೆಂಟ್ ಗೊಬ್ಬರಕ್ಕಿಂತನೂ ನನಗೆ ಸಾವಯವ ಮಾಡಬೇಕು ಅನ್ನೋದು ತುಂಬ ಇಂಟ್ರೆಸ್ಟು.
ಹಾಂ, ಸರ್ಕಾರಿ ಗೊಬ್ಬರಕ್ಕೆ ಸಡ್ಡು ಹೊಡೆಯಬಲ್ಲ ಏಕೈಕ ಗೊಬ್ಬರ ಅಂದರೆ ಅದು ಮೀನಿನ ಗೊಬ್ಬರ. ನಿಟ್ಟೂರು ಭಾಗದಲ್ಲಿ ತುಂಬ ಜನ ರೈತರಿಗೆ ಎಲೆಚುಕ್ಕೆ ರೋಗ ಇದೆ. ಈ ಭಾಗದ ರೈತರಿಗೆ ನಮ್ಮ ಗೊಬ್ಬರದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಗೊಬ್ಬರ ಬಳಸಿ ನೋಡಿ, ನಾವು ಯಾವುದಕ್ಕಾದರೂ ಖರ್ಚು ಮಾಡೇ ಮಾಡ್ತೇವೆ.
ಎಸ್.
ಅದರಲ್ಲಿ ರಿಸಲ್ಟ್ ಬಂದಾಗ ನಮಗೆ ತುಂಬ ಖುಷಿ ಕೊಡುತ್ತೆ.
ಹ್ಞೂ
ಸೊ ಬಳಸಿ ಅಂತ ನಾನು ಹೇಳ್ತೇನೆ. ಯಾಕಂದರೆ ಪ್ರಯೋಗ ಮಾಡದೆ ಯಾವುದೂ ಥಿಯರಿಲಿ ಆಗೋದಿಲ್ಲ.
ಹ್ಞೂ ಓಕೆ
ಕೆಲವೊಂದಿಷ್ಟು ಪ್ರಯೋಗಗಳನ್ನು ಮಾಡಬೇಕು.
ಓಕೆ
ನಮ್ಮ ತೋಟದ ಮ್ಯಾನೇಜ್ಮೆಂಟ್ ಪ್ರಕಾರ ನನಗೆ ಈ ಗೊಬ್ಬರ ರಿಸಲ್ಟ್ ಕೊಡ್ತಾ ಇದೆ.
ಓಕೆ
ಇನ್ನು ಮುಂದಿಂದು ಹೇಗೆ ಕೊಡ್ಬೋದು ಅನ್ನೋದು ಒಂದು ನಿರೀಕ್ಷೆನೂ ಇದೆ.
ಓಕೆ
ಕೊಟ್ಟರೆ ತುಂಬ ಅನುಕೂಲನೂ ಆಗುತ್ತೆ ರೈತರುಗಳಿಗೆ.
ಓಕೆ.
ಹಾಗಾಗಿ ಬಳಸಿ ಅಂತ ಹೇಳ್ತೇನೆ. ಅಷ್ಟು ಪ್ರಮಾಣದಲ್ಲಿ ಬಳಸಿದ್ರು ನಿಮ್ಮ ತೋಟದ ಒಂದು ಅರ್ಧ ಭಾಗವನ್ನಾದರೂ ಅಥವಾ ಸ್ವಲ್ಪ ಪ್ರಾಯೋಗಿಕ ಮಾಡಿದಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.
ಹ್ಞೂ ಓಕೆ, ಕರೆಕ್ಟ್ ಸರ್.
ಆವಾಗ ನೀವೇ ಅದನ್ನು ಅವಲಂಬಿಸ್ತೀರಾ ಅಂತ ನಾನು ಹೇಳ್ಬಲ್ಲೆ.
ರೈತ ಬಾಂಧವರೇ ಗಮನಿಸಿ, ಸುಬ್ರಹ್ಮಣ್ಯ ಅವರು ನಮ್ಮ ಮೀನಿನ ಗೊಬ್ಬರವನ್ನು ಪ್ರತಿ ಅಡಿಕೆ ಬುಡಕ್ಕೆ 2-2 kg ಹಾಕಿದ್ದಾರೆ. ಹಿಂದೆ ನಾವು ನೋಡಿದಾಗ ಅವ್ರ ತೋಟನ ಎಲೆಚುಕ್ಕೆ ರೋಗ ಇತ್ತು. ಸೊ ಈ ಭಾಗದ ತುಂಬ ಜನ ರೈತರಲ್ಲಿ ಒಂದು ನೋವಿದೆ, ಎಲೆಚುಕ್ಕೆ ರೋಗಕ್ಕೆ ಯಾವ ಗೊಬ್ಬರ ಬಳಸಬೇಕು ಅಂತ. ದಯವಿಟ್ಟು ನಿಟ್ಟೂರು, ಹೊಸನಗರ, ಶಿವಮೊಗ್ಗ ಭಾಗ, ತೀರ್ಥಹಳ್ಳಿ ಭಾಗದ ಎಲ್ಲ ರೈತರಲ್ಲಿ ಮನವಿ, ನಾವು ಸುಬ್ರಹ್ಮಣ್ಯ ಅವರ ನಂಬರ್ನ ನಿಮಗೆ ಶೇರ್ ಮಾಡ್ತೀನಿ, ದಯವಿಟ್ಟು ಅವ್ರ ಜೊತೆ ಮಾತಾಡಿ. ಸರ್ಕಾರಿ ಗೊಬ್ಬರಕ್ಕೆ ಸಡ್ಡು ಹೊಡೆಯಬಲ್ಲ ಅಂತ ಏಕೈಕ ಗೊಬ್ಬರ ಅಂದರೆ ಮೀನಿನ ಗೊಬ್ಬರ. ಅದರಲ್ಲಿ ನ್ಯೂಟ್ರಿಯೆಂಟ್ಸ್ಗಳ ಪ್ರಮಾಣ ಜಾಸ್ತಿ ಇರುತ್ತೆ. ಸೆಕೆಂಡರಿ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಪ್ರೈಮರಿ ನ್ಯೂಟ್ರಿಯೆಂಟ್ಸ್ ಇರ್ಬೋದು. ನೀವೇನು ಅದನ್ನು ಗಿಡಕ್ಕೆ ಪ್ರಯೋಗ ಮಾಡ್ತೀರಿ, ನೀವು ಒಂದು ಬದಲಾವಣೆ ಕಾಡ್ತೀರಿ. ದಯವಿಟ್ಟು ನಿಟ್ಟೂರು ಭಾಗದ ಎಲ್ಲ ರೈತರು ಸುಬ್ರಹ್ಮಣ್ಯ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವರ ಬಗ್ಗೆ ಮಾಹಿತಿ ಪಡ್ಕೊಳ್ಳಿ. ಯಾವ ರೀತಿ ಬಳಸ್ಕೊಳ್ಬೇಕು, ಏನೆಲ್ಲ ಬದಲಾವಣೆ ಕಂಡುಕೊಂಡ್ರು ಅದರಲ್ಲಿ ಎಲೆ ಚುಕ್ಕೆ ರೋಗದಲ್ಲಿ ಮತ್ತು ಇಳುವರಿಯಲ್ಲಿ ಏನೇನು ಬದಲಾವಣೆ ಆಯಿತು, ಅವ್ರ ಜೊತೆ ನೀವು ಚರ್ಚೆ ಮಾಡ್ಬೋದು. ಈ ಭಾಗದ ಎಲ್ಲ ರೈತರು ಇದನ್ನ ಬಳಸ್ಕೊಂಡು ಇದರ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಎಲ್ಲ ರೈತರಿಗೂ ನಾನು ಮನವಿ ಮಾಡ್ಕೊಳ್ತೇನೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಏನಾದ್ರು ಮಾಹಿತಿ ಬೇಕಾದರೆ ಇದರಲ್ಲಿ ನಾವು ನಂಬರ್ ಹಾಕಿರ್ತೀವಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮದು ಡೀಟೇಲ್ಸ್ ಇದೆ, ಮೇಡಮ್ ನಂಬರ್ ಇದೆ, ಅವ್ರ ಮೂಲಕ ನೀವು ಮಾಹಿತಿಯನ್ನು ಪಡ್ಕೊಳ್ಬಹುದಾಗಿದೆ. ನಮಸ್ತೆ ಎಲ್ಲರಿಗೂ.